ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಜನವರಿ ಒಂದನೇ ತಾರೀಕಿನಿಂದ ವರ್ಷ ಭವಿಷ್ಯ ಹೇಗಿದೆ? ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಇದೇ ನಡೆಯುತ್ತದೆ. ವೃತ್ತಿಯಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಬಾಳಿನಲ್ಲಿ ಬರಬಹುದಾದಂತಹ ಅದ್ಭುತವಾದ ಬದಲಾವಣೆ ಯಾವುದು? ಯಾವ ರೀತಿ ನಿಮ್ಮ ಜೀವನ ತಿರುವಿನಿಂದ ತುಂಬಿರುತ್ತದೆ? ಯಾವ ರೀತಿ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತೆ? ಈ ರಾಶಿ ಚಕ್ರದವರ ಬಾಳು ಬಂಗಾರವಾಗಲು ಕೆಲವೇ ಇನ್ನೇನು ಹದಿನೈದು ದಿನಗಳು ಬಾಕಿ ಇದೆ. ಹೊಸ ವರ್ಷ ಜನವರಿ ಒಂದನೇ ತಾರೀಕಿನಿಂದ ಇವರ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಹಾಗಾದರೆ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಷಭ ರಾಶಿ ಎಂದರೆ ಇವರು ಬಹಳಷ್ಟು ಬುದ್ಧಿವಂತರು ಮತ್ತು ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಿಸುವಂತಹ ಚಾಣಾಕ್ಷತನ ಉಳ್ಳವರು. ಇಂದು ನಾವು ಒಂದು ಅದ್ಭುತವಾದ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಲಿದ್ದೇವೆ. ಈ ಒಂದು ಜನವರಿ ಒಂದು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರ ಜೀವನದಲ್ಲಿ ತೋರುವಂತಹ ಮಹತ್ತರವಾದ ಬದಲಾವಣೆಗಳು ಮತ್ತು ಅವರಿಗೆ ಸಂಭವಿಸುತ್ತಿರುವ ಶುಭ ಬದಲಾವಣೆಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ ಮತ್ತು ವಿವರವಾಗಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃಷಭ ರಾಶಿಯವರು ಈ ಒಂದು ಜನವರಿ ಒಂದು ತಮ್ಮ ಜೀವನದಲ್ಲಿ ದೊಡ್ಡ ತಿರುವು ಪಡೆದುಕೊಳ್ಳುತ್ತಾರೆ. ನಿಮ್ಮ ಅದೃಷ್ಟ ಈಗ ನಿಮ್ಮ ಕಡೆಗೆ ತಿರುಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಲ್ಲಿಯವರೆಗೂ ನಿಮ್ಮ ಜೀವನವನ್ನು ಆವರಿಸಿದಂತಹ ಕಪ್ಪು ಮೋಡಗಳು ದೂರವಾಗುತ್ತವೆ ಮತ್ತು ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಯು ನಿಮ್ಮ ಅದೃಷ್ಟವನ್ನು ಪಡೆಯಲು ಸಾಧ್ಯವಿಲ್ಲ. ಅದೇ ರೀತಿ ಈ ಸಮಯ, ಈ ತಿಂಗಳು ಅದೃಷ್ಟಕರ ವೃಷಭ ರಾಶಿಯವರ ಬಾಗಿಲನ್ನ ತಟ್ಟಲು ಸಜ್ಜಾಗಿದೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಬಾಳಿನಲ್ಲಿ ಇರ್ತಕ್ಕಂತಹ ಸರ್ವ ಸಮಸ್ಯೆಯನ್ನ ದೂರ ಮಾಡುತ್ತೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರ ಜೀವನದಲ್ಲಿ ಕಷ್ಟಗಳಿಗೆ ಫುಲ್ ಸ್ಟಾಪ್ ಇಡುವಂತಹ ಸಂದರ್ಭ ಇದಾಗಿದ್ದು ನಿಮ್ಮ ಜೀವನ ಉಜ್ವಲವಾಗಲಿದೆ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಿಂದ ನಿಮ್ಮ ಜೀವನದಲ್ಲಿ ದೇವರು ಕಳಿಸುತ್ತಿರುವಂತಹ ಸ್ಪಷ್ಟವಾದ ಸಂದೇಶ. ಈ ಮೂರು ಪ್ರಮುಖ ಶುಭ ಸುದ್ದಿಗಳು ಮತ್ತು ಸಣ್ಣ ಪರಿಹಾರದ ಮೂಲಕ ಹೆಚ್ಚಿನ ಶುಭ ಲಾಭವನ್ನು ಪಡೆಯುವ ಮಾರ್ಗಗಳ ಬಗ್ಗೆ ನಾವು ವಿವರವಾಗಿ ಚರ್ಚಿಸೋಣ. ಈ ಸಮಯ ನಿಮಗೆ ಮತ್ತೆ ಮತ್ತೆ ಸಿಗೋದಿಲ್ಲ. ಬಹಳ ಶಕ್ತಿಶಾಲಿಯಾಗಿರುವಂತಹ ದೈವಿಕ ಮಾರ್ಗದರ್ಶನದ ಅಂಶವಾಗಿ ಸಿಗ್ತಾ ಇರುವಂತಹ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಿ ಹೊಸ ಭವಿಷ್ಯದ ಹಾದಿಯನ್ನು ತೋರಿಸಿಕೊಡುತ್ತದೆ. ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆ, ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬಹುದು. ಹಣಕಾಸಿನ ಪರಿಸ್ಥಿತಿಯನ್ನು ಅದ್ಭುತ ಮಾಡ್ಕೊಳ್ಬಹುದು. ಸಂಪೂರ್ಣವಾದ ಹೃದಯದಿಂದ ಈ ಸಮಯದಲ್ಲಿ ನೀವು ಇಷ್ಟಪಡುವಂತಹ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಇದು ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವೃಷಭ ರಾಶಿಯವರೇ, ನಾವಿಂದು ನಿಮ್ಮ ಜಾತಕವನ್ನು ಹೇಳಲು ಬಂದಿಲ್ಲ. ಅದರ ಬಗ್ಗೆ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಹೋರಾಟದ ಬಗ್ಗೆ, ನೀವು ಒಂಟಿಯಾಗಿ ಎದುರಿಸುತ್ತಿರುವಂತಹ ಮೌನ ಹೋರಾಟದ ಬಗ್ಗೆ ಮಾತನಾಡಲು ಬಂದಿದ್ದೇವೆ. ಈ ಸಮಯ ಈ ಜಗತ್ತಿನಲ್ಲಿರುವಂತಹ ಅನೇಕರಿಗೆ ನಿಮ್ಮಲ್ಲಿರುವ ಅಪಾರ ತಾಳ್ಮೆ ಮತ್ತು ನೀವು ತೋರಿಸುವ ಅಂತ್ಯವಿಲ್ಲದ ಸಹಿಷ್ಣುತೆ, ನೀವು ಹೊಂದಿರುವಂತಹ ಹೊರೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಅದೇ ರೀತಿ ಜ್ಯೋತಿಷದ ಪ್ರಕಾರ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಭವಿಷ್ಯದ ಬಾಗಿಲು ತೆರೆಯುತ್ತದೆ. ಭೂಮಿಯಂತೆ ಸ್ಥಿರತೆ ಮತ್ತು ತಾಳ್ಮೆಯನ್ನು ಹೊಂದಿರುವಂತಹ ವೃಷಭ ರಾಶಿಯವರು ಎಷ್ಟೇ ಬಿರುಗಾಳಿ ಬಂದರೂ, ಎಷ್ಟೇ ಕಷ್ಟದ ಗಾಳಿ ಬೀಸಿದರೂ ನೀವು ಪರ್ವತದಂತೆ ನಿಲ್ಲಬಹುದು. ಆದರೆ ಹೊರಗೆ ಭವ್ಯವಾಗಿ ಕಾಣುವ ಪರ್ವತವು ಒಳಗೆ ಎಷ್ಟು ಕುಗ್ಗುತ್ತದೆ, ಅದೇ ರೀತಿ ಎಷ್ಟು ಶಾಖವನ್ನು ಮರೆ ಮಾಡುತ್ತದೆ ಎಂದು ಹೊರಗಿನವರಿಗೆ ತಿಳಿಯೋದಿಲ್ಲ. ಅದೇ ರೀತಿ ವೃಷಭ ರಾಶಿಯವರು ಕೂಡ ಬಹಳಷ್ಟು ಕಷ್ಟ ನೋವನ್ನು ಅನುಭವಿಸಿದ್ದೀರಾ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನವನ್ನು ಭಾಗಶಃ ಹಿಂಡಿ ಇಪ್ಪೆ ಮಾಡಿದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಜನವರಿ ಒಂದರಿಂದ ನಿಮ್ಮ ಜೀವನವನ್ನು ಹಿಂತಿರುಗಿ ನೋಡಿದರೆ ನೀವು ಎದುರಿಸಿದ ಅವಮಾನ ಮತ್ತು ದ್ರೋಹವನ್ನು ಬೇರೆ ಯಾರೂ ಅನುಭವಿಸಿಲ್ಲ ಎಂದು ನಿಮಗೆ ನೋಡಿ ಅರ್ಥ ಮಾಡಿಕೊಳ್ಳಬಹುದು. ಇದಕ್ಕೆ ಕಾರಣವೆಂದರೆ ಏನೆಂದರೆ ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿದೆ. ಗ್ರಹಗತಿಗಳ ಸ್ಥಾನ ಸರಿಯಾಗಿಲ್ಲದ ಕಾರಣ ನೀವು ಅನುಭವಿಸಿದಂತಹ ತೊಂದರೆಗಳು, ನಿಮ್ಮನ್ನು ಮೋಸ ಮಾಡಲು ಬಂದಂತಹ ನಿಮ್ಮ ಸ್ವಂತ ಸಂಬಂಧಿಕರ ಪಿತೂರಿಗಳು ನಿಮಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಿರ್ಲಿಲ್ಲ. ನಿಮ್ಮ ನೋವನ್ನು ನೀವು ನುಂಗಿಕೊಂಡು ಬೇರೆಯವರೊಂದಿಗೆ ನಗು ನಗುತ್ತಾ ಸ್ವಾಗತಿಸಿದ್ದೀರಾ. ನಿಮ್ಮ ಸಂಪೂರ್ಣ ಹೃದಯದಿಂದ ನೀವು ಎಲ್ಲರನ್ನ ನಂಬುತ್ತೀರಾ. ಇದು ನಿಮ್ಮ ದೊಡ್ಡ ದೌರ್ಬಲ್ಯವಾಗಿದೆ. ಅನೇಕರು ನಿಮ್ಮ ಒಳ್ಳೆಯತನದ ಲಾಭವನ್ನು ಪಡೆದುಕೊಂಡರು, ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ನಿಮ್ಮ ಸ್ನೇಹಿತರು, ನಿಮ್ಮ ಸ್ವಂತ ಸಂಬಂಧಿಕರು ನಿಮಗೆ ಮೋಸ ಮಾಡಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೆದು ಹೋಗಿದೆ. ಆದರೆ ಯೋಚನೆ ಮಾಡಬೇಡಿ, ಇನ್ನು ಮುಂದೆ ಅದೃಷ್ಟ ಸಂಪೂರ್ಣವಾಗಿ ನಿಮಗೆ ಲಾಭ ಮತ್ತು ಬೆಂಬಲವನ್ನು ಕೊಡಲು ಸಿದ್ಧವಾಗಿದೆ. ಈ ಸಮಯ ಆದಾಯ ಹೆಚ್ಚಳವಾಗುತ್ತೆ, ವ್ಯಾಪಾರಗಳು ಲಾಭದ ಹಾದಿಯನ್ನು ಕಂಡುಕೊಳ್ಳುತ್ತೆ, ದೊಡ್ಡ ವ್ಯವಹಾರದ ಸಾಧ್ಯತೆ ಇದೆ. ಗುರು ರಾಹುವಿನ ಪ್ರಭಾವದಿಂದ ನೀವು ಅನಿರೀಕ್ಷಿತ ವೆಚ್ಚಗಳನ್ನು ದೂರ ಮಾಡ್ಕೊಳ್ತೀರಾ. ನಿಮಗೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಅದ್ಭುತವಾಗಿದೆ. ವೃತ್ತಿ ಜೀವನದಲ್ಲಿ ಯಶಸ್ಸಿನ ಒಂದು ಮಟ್ಟವನ್ನು ತಲುಪಬಹುದು. ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಒಟ್ಟಾರೆಯಾಗಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲದಿಂದ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಹೊಸದಾದಂತಹ ಮನೆಯ ಆಸ್ತಿಯನ್ನು ಖರೀದಿ ಮಾಡಬಹುದು. ಇನ್ನು ಈ ರಾಶಿಯವರಿಗೆ ಜೂನ್, ಜುಲೈ, ಆಗಸ್ಟ್ ತಿಂಗಳು ಅದ್ಭುತವಾಗಿರುವಂತಹ ಸಮಯ. ಈ ಸಮಯ ನಿಮ್ಮ ನಾಲ್ಕನೇ ಮನೆಗೆ ಶುಕ್ರನು ಪ್ರವೇಶ ಮಾಡ್ತಾನೆ. ಐಷಾರಾಮಿ ವಸ್ತುಗಳು, ಮನೋರಂಜನೆ ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗೆ ವೆಚ್ಚ ಹೆಚ್ಚುವ ಸಾಧ್ಯತೆ ಇದೆ. ತಂದೆಯ ಆರೋಗ್ಯಕ್ಕಾಗಿಯೂ ಕೆಲವು ವೆಚ್ಚಗಳಿರುವ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ಹೂಡಿಕೆಯ ವಿಷಯದಲ್ಲಿ ಸ್ವಲ್ಪ ಸಮಯ ಕಾಯೋದು ಒಳ್ಳೆಯದು. ದ್ವಿತೀಯಾರ್ಧದಲ್ಲಿ ಈ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಕ್ರಮೇಣವಾಗಿ ಸುಧಾರಿಸುತ್ತದೆ. ಮುಖ್ಯ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ. ಹಣ ದೊರೆಯುತ್ತದೆ. ಕುಟುಂಬಕ್ಕೆ ಇದು ಒಳ್ಳೆಯ ಸಮಯ. ನೀವು ಕುಟುಂಬ ಸದಸ್ಯರೊಂದಿಗೆ ಹಬ್ಬ ಅಥವಾ ಶುಭ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೀರಾ. ಇದು ನಿಮ್ಮ ಮಾನಸಿಕ ಸಂತೋಷವನ್ನ ನೀಡುತ್ತದೆ. ಸಂಬಂಧಿಕರೊಂದಿಗೆ ತೀರ್ಥಯಾತ್ರೆ ಹೋಗುವ ಸಾಧ್ಯತೆ ಇದೆ. ಮದುವೆ ಅಥವಾ ಹೊಸ ಸಂದರ್ಭವನ್ನ ಸಂಬಂಧವನ್ನ ಎದುರು ನೋಡುತ್ತಿರುವಂಥವರಿಗೆ ಈ ಸಮಯ ಪಾಸಿಟಿವ್ ಫಲಿತಾಂಶವನ್ನ ತರುತ್ತೆ. ಮಗುವಿನ ಆರೋಗ್ಯ ಅಥವಾ ನಡವಳಿಕೆಯಿಂದ ಕೆಲವು ಆತಂಕ ಉಂಟಾಗಬಹುದು. ಆದರೆ ಇದು ತಾತ್ಕಾಲಿಕ. ದೀರ್ಘಕಾಲೀನ ಆಸ್ತಿ ವಿವಾದಗಳು ಪರಿಹಾರದ ಹಂತವನ್ನ ತಲುಪುತ್ತದೆ. ಈ ತಿಂಗಳು ಗಂಡ ಮತ್ತು ಹೆಂಡತಿಯ ನಡುವೆ ಸಂಬಂಧಗಳು ಸಿಹಿ ಮತ್ತು ಸಮತೋಲನವಾಗಿರುತ್ತೆ. ನಿಮ್ಮ ಸಂಗಾತಿ ನಿಮ್ಮನ್ನ ಬೆಂಬಲಿಸುತ್ತಾರೆ ಮತ್ತು ನಿಮಗೆ ಒಳ್ಳೆಯ ಸಲಹೆಯನ್ನ ನೀಡ್ತಾರೆ. ಇದು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂಬಂಧವನ್ನ ಮತ್ತಷ್ಟು ಬಲಪಡಿಸುತ್ತೆ. ಸಂಘ ಸಂಸ್ಥೆಗಳಲ್ಲಿ ಈ ರಾಶಿಯವರು ಹೆಚ್ಚಿನ ಒಂದು ಹೆಸರನ್ನ, ಕೀರ್ತಿಯನ್ನ ಬರಮಾಡಿಕೊಳ್ಳಬಹುದು.
ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ಮತ್ತು ಡಿಸೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಈ ರಾಶಿಯವರ ಅದ್ಭುತವಾದಂತಹ ಶಕ್ತಿ ಸಾಮರ್ಥ್ಯ ಹೆಚ್ಚಿಸುವಂತಹ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿ ಆರೋಗ್ಯ ಸ್ವಲ್ಪ ಉತ್ತಮವಾಗಬಹುದು ಮತ್ತು ತಾತ್ಕಾಲಿಕ ಘರ್ಷಣೆ ಕಂಡುಕೊಳ್ಳಬಹುದು. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಭರವಸೆಯ ಬದಲಾವಣೆಗಳು, ಹೊಸ ಅವಕಾಶಗಳು ಮತ್ತು ಯಶಸ್ಸಿನ ಸಮಯ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮತ್ತು ತಾಳ್ಮೆಗೆ ಇವು ನಿಮ್ಮ ಯಶಸ್ಸಿನ ಕೀಲಿಕೈಯಾಗುತ್ತವೆ. ಧೈರ್ಯದಿಂದ ಮುಂದುವರೆದರೆ ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ಆದ್ದರಿಂದ ಈ ವಿಷಯದಲ್ಲಿ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ನಿಮ್ಮ ಪ್ರೀತಿ ಪಾತ್ರರನ್ನು ಪ್ರೀತಿಯಿಂದ ನೋಡಿಕೊಳ್ಬೇಕು. ಈ ಸಮಯ ಅವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ನಿಮಗೆ ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದು ಅತ್ಯಗತ್ಯವಾಗಿದೆ. ಇನ್ನು ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳೋಕೆ ಧ್ಯಾನ ಮಾಡೋದು, ಒಳ್ಳೆಯ ಕೆಲಸಗಳನ್ನು ಮಾಡೋದು, ಕೈಲಾಗದೇ ಇರುವಂಥವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋದು, ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸೋದು, ಉತ್ತಮ ಆಹಾರವನ್ನು ಸೇವನೆ ಮಾಡೋದು ಉತ್ತಮ. ನಿಮಗೆ ಹೆಚ್ಚಿನ ಒಂದು ಶಕ್ತಿಯನ್ನು ಒದಗಿಸುತ್ತದೆ. ಆದಿತ್ಯ ಹೃದಯಂ ಸ್ತೋತ್ರವನ್ನು ಆಗಾಗ್ಗೆ ಪಠಿಸೋದ್ರಿಂದ, ಅದನ್ನು ಕೇಳೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ನಡೆಸುವಂತಹ ಅದ್ಭುತವಾದ ಫಲಿತಾಂಶವನ್ನು ತರುತ್ತದೆ. ಈ ಸಮಯದಲ್ಲಿ ಗಂಡ ಹೆಂಡತಿ ನಡುವೆ ತಪ್ಪಿರುವಂತಹ ಯಾವುದೇ ರೀತಿಯ ಸಂಬಂಧವು ಸರಿ ಹೋಗುವ ಸಾಧ್ಯತೆ ಇದೆ. ನಿಮ್ಮ ಹಿಂದಿನ ತಪ್ಪು ಕಲ್ಪನೆಗಳು ದೂರವಾಗುತ್ತೆ. ಪರಸ್ಪರ ತಿಳುವಳಿಕೆ ಹೆಚ್ಚಾಗುತ್ತೆ. ಪ್ರೀತಿ ಆಳವಾಗಿರುತ್ತೆ. ಬಾಂಧವ್ಯ ಬಲಗೊಳ್ಳುತ್ತೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಎಲ್ಲ ಕಷ್ಟಗಳು ದೂರವಾಗಿ ಶುದ್ಧವಾದ ಚಿನ್ನದಂತೆ ಹೊಳೆಯುವಂತಹ ಸಾರ್ಥಕ ಜೀವನ ಸಿಗ್ತಾ ಹೋಗುತ್ತೆ. ನೀವು ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯಿಂದ ಇವುಗಳನ್ನು ಅನುಸರಿಸಿ ನೀವು ಪಡೆಯುವ ಶುಭ ಫಲಿತಾಂಶಗಳು ನೂರು ಪಟ್ಟು ಹೆಚ್ಚಾಗುತ್ತವೆ. ಅದರ ಬಗ್ಗೆ ಯಾವುದೇ ಸಂದೇಹವಿಲ್ಲ. ಈ ಸಮಯ, ಈ ಸಂದರ್ಭದಲ್ಲಿ ಈ ರಾಶಿಯವರು ಎಲ್ಲ ರೀತಿಯ ಕಷ್ಟದಿಂದ ಹೊರಬರ್ತಾರೆ. ನೆಮ್ಮದಿಯ ಒಂದು ಶಾಂತತೆಯನ್ನು ಪಡೆದುಕೊಳ್ತಾರೆ. ಸದಾಕಾಲ ದೇವರಲ್ಲಿ ನಂಬಿಕೆ ಮತ್ತು ಕೃತಜ್ಞತೆಯಿಂದ ಮುಂದುವರಿಯಿರಿ. ನಿಮಗೆ ಆಗೋದೆಲ್ಲ ಒಳ್ಳೆಯದಾಗುತ್ತೆ. ಹೊಸ ವರ್ಷಕ್ಕೆ ಕಾಲಿಡುತ್ತಿರುವಂತಹ ವೃಷಭ ರಾಶಿಯವರಿಗೆ ಎಲ್ಲವೂ ಕೂಡ ಶುಭವಾಗಲಿ ಎಂದು ಹಾರೈಸುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.